ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಆಯುಷ್ಮಾನ್ ಕಾರ್ಡ್ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಈ ಆಯುಷ್ಮಾನ್ ಕಾರ್ಡ್ ಅಂದರೆ ಏನು, ಈ ಆಯುಷ್ಮಾನ್ ಕಾರ್ಡ್ ಯಾಕೆ ಮಾಡಿಸಬೇಕು, ಮತ್ತು ಈ ಆಯುಷ್ಮಾನ್ ಕಾರ್ಡ್ ಯಾರಿಗೆಲ್ಲ ಯೂಸ್ ಆಗುತ್ತೆ, ಮತ್ತು ಈ ಆಯುಷ್ಮಾನ್ ಕಾರ್ಡ್ ಮಾಡಿಸಬೇಕಾದ್ರೆ ಬೇಕಾಗುವಂಥ ದಾಖಲಾತಿಗಳೇನು, ಹಾಗೆ ಈ ಆಯುಷ್ಮಾನ್ ಕಾರ್ಡಿಂದ ನಮಗೆ ಏನು ಸೌಲಭ್ಯ ಸಿಗುತ್ತೆ, ಇದೆಲ್ಲ ಮಾಹಿತಿ ನಾನು ಈ ವಿಡಿಯೋ ಮೂಲಕ ತಿಳಿಸಿಕೊಡಲು ಬಂದಿದ್ದೇನೆ. ಸ್ನೇಹಿತರೆ, ಯಾರು ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಆಯುಷ್ಮಾನ್ ಕಾರ್ಡ್ ಅಂದರೆ ಏನಪ್ಪಾ ಅಂದರೆ, ನಿಮಗೆ ಏನಾದರೂ ಆರಾಮ್ ತಪ್ಪಿತು ಅಥವಾ ಕೈಗೆ ಕಾಲಿಗೆ ಫ್ರ್ಯಾಕ್ಚರ್ ಆಯಿತು, ನಿಮಗೇನಾದರೂ ಕಾಯಿಲೆ ಇತ್ತು ಅಂದರೆ ನೀವು ಹಾಸ್ಪಿಟಲಿಗೆ ಹೋಗಿರ್ತೀರಲ್ಲ, ಆ ಹಾಸ್ಪಿಟಲ್ಗೆ ಹೋದಾಗ ನಿಮ್ಮ ನೋಡಿರುವ ಚಾರ್ಜ್ ಬಿಲ್ ಎಷ್ಟಾಗಿರುತ್ತೆ ಅಂದರೆ 5 ಲಕ್ಷದ ಒಳಗೆ ನಿಮ್ಮ ಹಾಸ್ಪಿಟಲ್ ಬಿಲ್ ಚಾರ್ಜ್ ಆಗಿತ್ತುಪ್ಪ ಅಂದರೆ ಈ ಆಯುಷ್ಮಾನ್ ಕಾರ್ಡ್ ನಿಮಗೆ ಯೂಸ್ ಆಗುತ್ತೆ. ಅದಕ್ಕೆ ಮೇಲೆ ಹೆಚ್ಚು 5 ಲಕ್ಷಕ್ಕಿಂತ ಹೆಚ್ಚು ಆಗಿತ್ತುಪ್ಪ ಅಂದರೆ ಅದು ಎಷ್ಟು ಬಿಲ್ ಇರುತ್ತೋ ಅದು ಹಣವನ್ನು ನೀವು ಕಟ್ಕೋಬೇಕಾಗುತ್ತೆ. 5 ಲಕ್ಷದ ಒಳಗೆ ಆರಾಮಾಗಿ ನೀವು ಫ್ರೀಯಾಗಿ ಹಾಸ್ಪಿಟಲ್ಗೆ ತೋರಿಸ್ಕೋಬೋದು. ಅದು ಗೋರ್ಮೆಂಟೇ ಆಗಿರಲಿ ಅಥವಾ ಪ್ರೈವೇಟೇ ಆಗಿರಲಿ, ನೀವು ಆಯುಷ್ಮಾನ್ ಕಾರ್ಡ್ ಇದ್ದರೆ ತೋರಿಸ್ಕೊಳ್ಬೋದು. ಸ್ನೇಹಿತರೆ, ಈ ಒಂದು ಆಯುಷ್ಮಾನ್ ಕಾರ್ಡ್ ಯಾರಿಗೆಲ್ಲ ಯೂಸ್ ಆಗುತ್ತೆಪ್ಪ ಅಂದರೆ ಕೆಲ ವರ್ಗ ಮತ್ತು ಬಡ ಕುಟುಂಬದವರಿಗೆ. ಇವಾಗ ಬಡ ಕುಟುಂಬದವರು ಇರ್ತಾರಂತ ತಿಳಿದುಕೊಳ್ಳಿ, ಅವರಿಗೆ ಹಣವನ್ನು ಅಷ್ಟು ಕಟ್ಟೋದು ಆಗೋದಿಲ್ಲ, ಅವ್ರ ಹತ್ರ ಹಣನೂ ಇರುವುದಿಲ್ಲ. ಅಂಥ ಬಡ ಕುಟುಂಬದವರಿಗೆ ಈ ಒಂದು ಗೌರ್ಮೆಂಟ್ ಕಡೆಯಿಂದ ಆಯುಷ್ಮಾನ್ ಕಾರ್ಡ್, ಈ ಆಯುಷ್ಮಾನ್ ಕಾರ್ಡ್ ಅವರ ಬಳಿ ಇದ್ದರೆ ಅವರಿಗೆ ಬಹಳ ಸೌಲಭ್ಯವಾಗುತ್ತೆ. ಅವರ ಬಳಿ ಹಣ ಇರಲಿಲ್ಲ ಅಂದರೂ ಕೂಡ ಅವರು ಫ್ರೀಯಾಗಿ ಆಯುಷ್ಮಾನ್ ಕಾರ್ಡಿಂದ ಫ್ರೀಯಾಗಿ ಹಾಸ್ಪಿಟಲನ್ನು ತೋರಿಸ್ಕೋಬೋದು. ಅದು ಪ್ರೈವೇಟೇ ಆಗಿರ್ಬೋದು ಅಥವಾ ಗೌರ್ಮೆಂಟೇ ಹಾಸ್ಪಿಟಲ್ ಆಗಿರ್ಬೋದು. ಸೊ ಅದು ಅವರು ಫ್ರೀಯಾಗಿ 5 ಲಕ್ಷದ ಒಳಗೆ ಅವರ ಚಾರ್ಜ್, ಹಾಸ್ಪಿಟಲ್ ಚಾರ್ಜ್ ಆಗಿತ್ತುಪ್ಪ ಅಂದರೆ ಈ ಒಂದು ಆಯುಷ್ಮಾನ್ ಕಾರ್ಡ್ ಯೂಸ್ ಆಗುತ್ತೆ. ಮತ್ತು ಈ ಒಂದು ಆಯುಷ್ಮಾನ್ ಕಾರ್ಡ್ ಮಾಡಿಸಬೇಕಾದ್ರೆ ಬೇಕಾಗುವಂತಹ ದಾಖಲೆಗಳು ಜಾಸ್ತಿ ಏನಿಲ್ಲ, ಕೇವಲ ನಿಮ್ಮದು ಫೋಟೋ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ಸಾಕು, ನೀವು ಆಯುಷ್ಮಾನ್ ಕಾರ್ಡ್ ಮಾಡಿಸಬಹುದು. ಸ್ನೇಹಿತರೆ, ಈ ಒಂದು ಆಯುಷ್ಮಾನ್ ಕಾರ್ಡ್ ಮಾಡಿಸಬೇಕಾದ್ರೆ ಎಲ್ಲಿ ಹೋಗ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸ್ನೇಹಿತರೆ, ಯೋಚನೆ ಮಾಡಬೇಡಿ. ನೀವು ಕೂಡ ಈ ಒಂದು ಆಯುಷ್ಮಾನ್ ಕಾರ್ಡ್ ಮಾಡಿಸಬೇಕಪ್ಪ ಅಂತ ಅಂದ್ಕೊಂಡಿದ್ರೆ ಕೂಡಲೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ ನಿಮ್ಮ ಆಯುಷ್ಮಾನ್ ಕಾರ್ಡ್ ಮಾಡಿಸಿಕೊಳ್ಳಿ. ಹಾಗೆ ಇನ್ನಿತರ ಹಲವಾರು ಯೋಜನೆ ಮತ್ತು ಆನ್ಲೈನ್ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಲು ಈ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.